ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಕನ್ನಡ ನಾಡನ್ನು ಬಣ್ಣಿಸಿದ ರಾಷ್ಟ್ರಕವಿ ಕುವೆಂಪು ಅವರ ಆಶಯದಂತೆ ನಾವೆಲ್ಲರೂ ಒಂದು ಎಂಬ ಭಾವನೆಯಿಂದ ಸೌಹಾರ್ದತೆಯುತವಾಗಿ ಈ ಪುಣ್ಯಭೂಮಿಯಲ್ಲಿ ಬಾಳೋಣ ಎಂದು ಕಾಂಗ್ರೆಸ್ ರಾಜ್ಯ ಯುವ ಮುಖಂಡ ರವಿ ಬೋಸರಾಜ್ ಕರೆ ಕೊಟ್ಟರು. ನಗರದ ಮಾವಿನಕೆರೆ ಹತ್ತಿರದ ಕನ್ನಡ ಕಟ್ಟೆಯಲ್ಲಿ ಶಿವರಾಮೇಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ 70ನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಮಹಾನಗರ ಪಾಲಿಕೆ ಉಪಮೇಯರ್ ಸಾಜಿದ್ ಸಮೀರ್ ಅವರೊಂದಿಗೆ ಜಂಟಿಯಾಗಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. 1956ರಲ್ಲಿ ಭಾಷಾವಾರು ಪ್ರಾಂತಗಳ ರಚನೆಯಾದ ಸಂದರ್ಭದಲ್ಲಿ ಮೈಸೂರು ರಾಜ್ಯವಾಗಿ ಉದಯಿಸಿ ನಂತರ ಕರ್ನಾಟಕ ರಾಜ್ಯವಾಗಿ ಮಾರ್ಪಟ್ಟು ನಾಡು ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ನಾಡು ನುಡಿಗಾಗಿ ನಾವೆಲ್ಲರೂ ಶ್ರಮಿಸೋಣ. ರಾಜ್ಯ ಉದಯವಾಗಿರುವ ಇಂದಿನ ದಿನ ನಾವು ಅತ್ಯಂತ ವಿಜೃಂಭಣೆಯಿಂದ ನಾವು ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆಯಂತಹ ಕನ್ನಡ ಪರ ಸಂಘಟನೆಗಳು ನಾಡು ನುಡಿಗಾಗಿ ಅವರು ಹೋರಾಟ ಮಾಡುತ್ತಿರುವುದು ಶ್ಲಾಘನೀಯ ಎಂದರು.
ಭೂದೇವಿಯ ಮಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನ ಗಣಿಯೇ,
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
70ನೇ ಕನ್ನಡ ರಾಜ್ಯೋತ್ಸವ ದಿನ ಅಂಗವಾಗಿ ನಾವೆಲ್ಲರೂ ಈ ಒಂದು ದಿನದಲ್ಲಿ ಇಡೀ ರಾಜ್ಯದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, 1956ರಲ್ಲಿ ಏನು ಸ್ಟೇಟ್ ರಿಆರ್ಗನೈಸೇಷನ್ ಆಕ್ಟ್ ಮುಖಾಂತರ ಯಾವ್ಯಾವ ಭಾಷೆ ಅಂಗವಾಗಿ ರಾಜ್ಯಗಳಿದಾವೆ ಅದನ್ನೆಲ್ಲ ಒಗ್ಗೂಡಿಸಿ ಇವತ್ತು ಮೈಸೂರು ಒಂದು ಸ್ಟೇಟ್ನಿಂದ ಕರ್ನಾಟಕ ಒಂದು ರಾಜ್ಯ ಆಗಿದೆ ಅಂತಂದ್ರೆ ಅದು 1956ರಲ್ಲಿ. ಅದಕ್ಕೆ 70 ವರ್ಷ ಪೂರ್ಣ ಆಗಿದೆ. ಇವತ್ತು ನಮ್ಮ ನೆಲ, ಜಲ, ಕನ್ನಡ ಭಾಷೆ, ಅದೇ ರೀತಿ ಕನ್ನಡಿಗರ ಒಂದು ಹೆಮ್ಮೆ ಒಂದು ದಿವಸ ಅಂತ ಹೇಳಬೇಕಾಗ್ತದೆ. ಇವತ್ತು ಈ ಒಂದು ಪುಣ್ಯ ಭೂಮಿಯಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಮತ್ತೆ ಏನು ಈ ವಿವಿಧ ಕನ್ನಡ ಸಂಘಟನೆಗಳು ಇವತ್ತು ಕನ್ನಡ ಬಗ್ಗೆ ಮತ್ತೆ ಕರ್ನಾಟಕ ರಾಜ್ಯ ಬಗ್ಗೆ ಮತ್ತೆ ನಮ್ಮ ನೆಲ ಜಲ ಬಗ್ಗೆ ರಕ್ಷಣೆಗೆ ಇವತ್ತು ನಾವೆಲ್ಲರೂ ಪಣ ತೊಟ್ಟುಕೊಂಡು ನಿಂತಿದ್ದೀವಿ. ಇದನ್ನ ಈ ರಾಜ್ಯವನ್ನ ಮುಂದುವರಿಸಬೇಕು. ಅದೇ ರೀತಿ ನಾವು ಇವತ್ತು ರಾಷ್ಟ್ರಕವಿ ಕುವೆಂಪು ಅವ್ರನ್ನ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಅವರ ಒಂದು ರಾಷ್ಟ್ರಗೀತೆ ಇವತ್ತು ರಾಜ್ಯಗೀತೆ ಏನು ನಾವು ದಿನನಿತ್ಯ ಆಡ್ತೀವಿ, ಅದರಲ್ಲಿ ಎಷ್ಟು ಅರ್ಥಪೂರ್ಣವಾಗಿ ಅದರಲ್ಲಿ ಇದೆ ಅಂತಂದ್ರೆ ನಾವೆಲ್ಲರೂ ಕನ್ನಡಿಗರು ಒಂದು, ಈ ಒಂದು ಶಾಂತಿಯ ತೋಟದಲ್ಲಿ ನಾವೆಲ್ಲರೂ ಒಂದೇ ಅಂತ ಹೇಳಿ ಆ ಭಾವನೆಯಿಂದ ಇವತ್ತು ನಾವೆಲ್ಲರೂ ಒಂದಾಗಿ ಈ ರಾಜ್ಯದಲ್ಲಿ ಬಾಳ್ತಾ ಇದ್ದೀವಿ. ಅದಕ್ಕೆ ನಾವು ಆ ಕುವೆಂಪು ಅವ್ರನ್ನ ನಾವು ನೆನೆಸ್ಬೇಕಾಗ್ತದೆ. ಈ ರಾಜ್ಯಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೇಕಾಗ್ತದೆ. ಅದೇ ರೀತಿ ಇವತ್ತು ಬೇರೆ ಬೇರೆ ಸಂಘಟನೆಗಳು ಇವತ್ತು 100 ವರ್ಷ ಪೂರ್ಣಗೊಂಡು ಅವ್ರದೇ ಆದಂತ ಸಿದ್ಧಾಂತ ಸೈದ್ಧಾಂತಿಕವಾಗಿ ಅವರು ಮಾಡ್ತಾ ಇದ್ದಾರೆ. ಅವರು ಈ ಕುವೆಂಪು ಅವರು ಮತ್ತೆ ಕನ್ನಡಿಗರದ್ದು ಒಂದು ಏನ್ ಮುಖ್ಯ ಏನು ಉದ್ದೇಶ ಇದೆ ಅದು ಅವ್ರು ತಿಳ್ಕೊಬೇಕಾಗ್ತದೆ, ಅವರು ಇದರಿಂದ ಕಲಿಬೇಕಾಗ್ತದೆ. ನಾವೆಲ್ಲರೂ ಒಂದು, ಎಲ್ಲ ಸಮಾಜದವರು ಎಲ್ಲರೂ ಒಂದೇ ಅಂತಂದ್ರೆ ಕರ್ನಾಟಕ ಇಡೀ ದೇಶಕ್ಕೆ ಒಂದು ಮಾದರಿ ಅಂತ ಹೇಳ್ಬೇಕಾಗ್ತದೆ ಇವತ್ತು. ಅದಕ್ಕಾಗಿ ಮತ್ತೆ ನಮ್ಮೆಲ್ಲರಿಗೂ ಚಿಕ್ಕ ಮಕ್ಕಳಿಗಾಗಿರ್ಬೋದು, ಇವತ್ತು ನಾವು ಕನ್ನಡ ಏನು ಸಂಘದಲ್ಲಿ ಇವತ್ತು ಧ್ವಜಾರೋಹಣ ಮಾಡಿದೀವಿ. ಅದು ಇವತ್ತು ಆಗ್ಲೇ 98 ವರ್ಷ ಆಗಿದೆ. ಇನ್ನ 2 ವರ್ಷದಲ್ಲಿ ಅದು 100 ವರ್ಷ ಪೂರ್ಣಗೊಳ್ತದೆ. ಹಾಗಾಗಿ ನಾವೆಲ್ಲರೂ ಆ ತಾಯಿ ಭುವನೇಶ್ವರಿನ ನೆನಪು ಮಾಡಿಕೊಂಡು ನಾವು ಈ ಒಂದು ದಿವಸ ಒಂದು ಎಲ್ಲ ಸಹಭಾಗಿತ್ವದಿಂದ, ಶಾಂತಿನಿಂದ ಮತ್ತೆ ಎಲ್ಲ ಸಮಾಜಗಳಲ್ಲಿ ಒಗ್ಗೂಡಿಸೋ ಒಂದು ಪ್ರಯತ್ನ ಮಾಡಬೇಕು. ಈ ಒಂದು ರಾಜ್ಯ ಶಾಂತಿಯುತವಾಗಿ ಇರಬೇಕು ಅಂತ ಹೇಳಿ ಆ ತಾಯಿ ಭುವನೇಶ್ವರ ಹತ್ರ ನಾನು ಕೇಳ್ತಾ ಮತ್ತು ನಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು ಕೋರ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಜೈನ್ ಮಾತನಾಡಿ, ರಾಜ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯ ಕೋರಿ ಮಾವಿನ ಕೆರೆಯನ್ನು ಅಭಿವೃದ್ಧಿಗೊಳಿಸುತ್ತಿರುವಂತೆಯೇ ಇಲ್ಲೇ ಕನ್ನಡ ಕಟ್ಟೆಯನ್ನು ಅಭಿವೃದ್ಧಿಪಡಿಸಿ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನು ಸ್ಥಾಪಿಸಲು ಮನವಿ ಮಾಡಿದರು.
ಕಟ್ಟೆಯನ್ನು ಈ ಸ್ವಲ್ಪ ಹಿಂದೆ ತಗೊಂಡೋಗಿ ಕಟ್ಟಿ ಕೊಡಬೇಕು ಅಂತಕ್ಕಂಥದ್ದನ್ನ ಇದಕ್ಕೆ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೀನಿ. ಸುಮಾರು 2009ರಿಂದ ನಾನು ಮಾಡ್ತಾ ಇದ್ದೀನಿ. ಬಹಳ ಇನ್ನೂ ಚಕ್ಕಟ್ಟಾಗಿ ಒಂದು ತಾಯಿ ಭುವನೇಶ್ವರಿನ ಯಾಕೆ ಕೂಡಿಸಬಾರ್ದು ಅಂತಕ್ಕಂಥ ನನ್ನ ಮನಸ್ಸಿನಲ್ಲಿ ಅಭಿಲಾಷೆ ಇದೆ. ತಾಯಿ ಭುವನೇಶ್ವರಿನ ಸ್ಥಾಪನೆ ಮಾಡ್ಕೊಂಡು ಇಲ್ಲೇ ಇರಬೇಕು ಅಂತ. ನಾನು ಯಾರೋ ಬೇರೆಯವರು ಯಾರೋ ಏನೇನೋ ಇಲ್ಲಿ ವೃತ್ತಗಳು ಮಾಡೋರು, ಅವ್ರು ಯಾರೋ ವೃತ್ತಗಳ ವಿರುದ್ಧ ಇಲ್ಲ. ಅವ್ರು ಏನಾದರೂ ವೃತ್ತಗಳು ಮಾಡ್ಕೊಳ್ಳಿ, ನನಗೇನು ತೊಂದರೆ ಇಲ್ಲ. ನಾವು ಒಟ್ಟು ಕನ್ನಡಿಗರು. ತಾಯಿ ಭುವನೇಶ್ವರಿಯ ಒಂದು ಇಲ್ಲಿ ಮೂರ್ತಿಯನ್ನ ಸ್ಥಾಪನೆ ಮಾಡಿ ಒಂದು ಬಾವುಟದ ಕಟ್ಟೆಯನ್ನ ಈ ಸ್ವಲ್ಪ ಹಿಂದ್ಗಡೆ ತೆಗೆದು ಕೊಟ್ರೆ ನಾನು ಬೇಡಿಕೆ ಇಡ್ತಾ ಇದ್ದೇನೆ ತಮ್ಮಲ್ಲಿ. ನನ್ನ ಸಂಘಟನೆ ಪರವಾಗಿ ತಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ದೀನಿ. ತಾವು ಅದನ್ನು ನೆರವೇರಿಸಿಕೊಡ್ಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೇನೆ.
ಮಹಾ ಉಪಪೌರರಾದ ಸಾಜಿದ್ ಸಮೀರ್ ಎಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳು ಹೇಳಿ, ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಕಟ್ಟೆಯಲ್ಲಿ ಅಚ್ಚುಕಟ್ಟಾಗಿ ರಾಜ್ಯೋತ್ಸವ ಆಚರಣೆ ಮಾಡಿದ್ದಾರೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ಉತ್ಸವವಾಗಿ ಎಲ್ಲರಿಗೆ ಮನಸ್ಸು ಅಭಿನಂದನೆ ಕೇಳ್ತೀನಿ. Thank you.
ರಾಜಕೀಯ ಮುಖಂಡರಾದ ಸತೀಶ್ ಹಾಗೂ ರಾಜೇಶ್ ಮುಂತಾದವರೆಲ್ಲ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಸಂಗಮೇಶ್ ಮಂಗನವರ್, ನಗರ ಅಧ್ಯಕ್ಷ ಆಸಿಫ್, ತಾಲೂಕು ಉಪಾಧ್ಯಕ್ಷ ಅಜೀಜ್, ಸಂಜಯ್ ವೈಷ್ಣವ್, ನಾಗರಾಜ್, ಸಂತೋಷ್ ಜೈನ್, ವೀರೇಶ್ ಬಾಬು, ವೀರಭದ್ರಯ್ಯ ಸ್ವಾಮಿ, ಮಹೇಂದ್ರ ಸಿಂಗ್, K Kishan Rao, Venkataiah Shetty, Nagaraj, Tajuddin, MK Babar, Ghouse, S Hanumanthappa ಸೇರಿದಂತೆ ಮುಂತಾದ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.